ಬಿಗ್ ಬಾಸ್ ಶೋ ರೀಓಪನ್ ಆಗಿರುವಂಥದ್ದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಒಂದು ಕಂಟೆಸ್ಟೆಂಟ್ಸ್ಗಳನ್ನು ಹೊರಗಡೆ ತರಿಸಿ ಒಂದು ದಿನ ಬಂದ್ ಮಾಡಿರುವಂಥದ್ದು. ಏನಕ್ಕಪ್ಪ ಅಂದರೆ ಈ ಒಂದು ಬಿಗ್ ಬಾಸ್ ಶೋ ಎಲ್ಲಿ ಏರ್ಪಡಿಸಲಾಗಿದೆ ಅಂದರೆ ಒಂದು ಸ್ಟುಡಿಯೋದಲ್ಲಿ ಏರ್ಪಡಿಸಲಾಗಿದೆ. ಆ ಒಂದು ಸ್ಟುಡಿಯೋದಲ್ಲಿರುವ ಕಲುಷಿತ ನೀರು ಅಂದರೆ ಪಾಯ್ಸನ್ ವಾಟರನ್ನು ಡೈರೆಕ್ಟಾಗಿ ಹೊರಗಡೆ ಬಿಡ್ತಾ ಇರುವಂಥದ್ದು. ಅದಕ್ಕೆ ಆ ಒಂದು ಸ್ಟುಡಿಯೋನ ಕ್ಲೋಸ್ ಮಾಡಿರುವಂಥದ್ದು. ಟೆಂಪ್ರರಿಯಾಗಿ ಒಂದು ದಿನ ಆ ಒಂದು ಸ್ಟುಡಿಯೋ ಕ್ಲೋಸ್ ಮಾಡಿರುವಂಥದ್ದು. ಎಲ್ಲ ಒಂದು ಬಿಗ್ ಬಾಸ್ ಶೋದಲ್ಲಿರುವ ಕಂಟೆಸ್ಟೆಂಟ್ಸ್ಗಳಿಗೆ ಹೊರಗಡೆ ಕರೆಸಲಾಗಿತ್ತು. ಆದ ಕಾರಣ ಎಲ್ಲ ಒಂದು ಲೀಗಲ್ ಆಗಿ ಹೋಗ್ಬಿಟ್ಟು ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಂಡ್ಬಿಟ್ಟು ಇವಾಗ ತಿರ್ಗಾ ಸ್ಟುಡಿಯೋ ಓಪನ್ ಆಗಿರುವಂಥದ್ದು, ಬಿಗ್ ಬಾಸ್ ಶೋ ರೀಓಪನ್ ಆಗಿರುವಂಥದ್ದು ಸ್ನೇಹಿತರೆ. ಆ್ಯಸ್ it is nine ತರ್ಟಿಗೆ ಡೈಲಿ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರುವಂಥದ್ದು. ಇನ್ನು ನಿಮಗೆಲ್ಲ ಗೊತ್ತಿರುತ್ತೆ ಕಾಂತಾರ ಯಾವ ಥರ ಹಿಟ್ ಆಗ್ತಿದೆ, ಯಾವ ಥರ ಒಂದು ಸಿನಿಮಾ ಥಿಯೇಟ್ರಲ್ಲಿ ಓಡ್ತಾ ಇರುವಂಥದ್ದು, ಹೌಸ್ಫುಲ್ ಆಗಿರುವಂಥದ್ದು. ಸದ್ಯಕ್ಕೆ ಒಂದು ವಾರದಲ್ಲಿ ಕಾಂತಾರ ಸಿನಿಮಾ ಐದು ನೂರ ಒಂಬತ್ತು ಕೋಟಿ ರೂಪಾಯಿ ವರ್ಲ್ಡ್ ವೈಡ್ ಕಲೆಕ್ಷನ್ ಆಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಿಯವರೆಗೂ ಇಷ್ಟು ಕಲೆಕ್ಷನ್ ಮಾಡಿರುವ ಸಿನಿಮಾ ಮೊದಲು ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಸಿನಿಮಾ ಅಂತ ಹೇಳ್ಬೋದು. ತುಂಬ ಹೆಮ್ಮೆಯ ವಿಷಯ. ಕಾಂತಾರ ಸಿನಿಮಾ ಅಂತೂ ಎಲ್ಲ ಒಂದು ಥಿಯೇಟ್ರಲ್ಲಿ ಇನ್ನೂ ಕೂಡ ಹೌಸ್ಫುಲ್ ಆಗ್ತಾ ಇರುವಂಥದ್ದು, ಅಷ್ಟೇ ಜನ ಬರ್ತಾ ಇರುವಂಥದ್ದು ಸಿನಿಮಾ ನೋಡೋದಕ್ಕೆ. ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದರದೇ ಆದಂಥ ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡುತ್ತೆ. ಮತ್ತು ನೀವೇನಾದರೂ ಇನ್ನೂವರೆಗೂ ಸಿನಿಮಾ ನೋಡಿಲ್ಲ ಅಂದರೆ ಥಿಯೇಟರ್ಗೆ ಹೋಗ್ಬಿಟ್ಟು ಈ ಕೂಡಲೇ ಸಿನಿಮಾನ ನೋಡಿ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂದರೆ ಅಷ್ಟು ಚೆನ್ನಾಗಿರುವಂಥದ್ದು ಸಿನಿಮಾ. ಇವರೇ ಡೈರೆಕ್ಟ್ ಮಾಡಿಬಿಟ್ಟು ಇವರೇ ಈ ಒಂದು ಮೂವಿಯಲ್ಲಿ ಹೀರೋ ರೋಲ್ ಆ್ಯಕ್ಟ್ ಮಾಡಿರುವಂಥದ್ದು ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ತುಂಬ ಟ್ಯಾಲೆಂಟೆಡ್ ಪರ್ಸನ್ ರಿಷಬ್ ಶೆಟ್ಟಿ. ಇನ್ನು ಕರ್ನಾಟಕ ಗೌರ್ಮೆಂಟು ಎಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ತಲಾ ಐದು ಕೆ ಜಿ ಅಕ್ಕಿ ಕೊಡ್ತಾ ಇರುವಂಥದ್ದು, ಎಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ. ಆದರೆ ಇನ್ನು ಮುಂದೆ ಎಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ರೂಲ್ಸ್ ಚೇಂಜ್ ಆಗಿರುವಂಥದ್ದು. ಐದು ಕೆ ಜಿ ಅಕ್ಕಿ ಬದಲು ಇಂದಿರಾ ಕಿಟ್ ಅಂತ ಒಂದು ಹೊಸ ರೂಲ್ಸ್ ಬಂದಿರುವಂಥದ್ದು. ತೊಗರಿ ಬೇಳೆ ಆಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಅಡುಗೆಗೆ ಉಪಯೋಗಿಸುವ ಎಣ್ಣೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಉಪ್ಪು ಆಗಿರ್ಬೋದು, ಈ ಥರ ಒಂದು ಕಿಟ್ ಮಾಡಿರುವಂಥದ್ದು. ಪ್ರತಿಯೊಂದು ಬಿ ಪಿ ಎಲ್ ಕಾರ್ಡ್ಗೆ ಈ ಥರ ಒಂದು ಕಿಟ್ ಕೊಡ್ತಾ ಇರುವಂಥದ್ದು. ಇನ್ನು ಮುಂದೆ ಈ ಥರ ಹೊಸ ರೂಲ್ಸ್ ಬರ್ತಾ ಇರುವಂಥದ್ದು ನಿನ್ನೆ ಒಂದು ಸಿದ್ದರಾಮಯ್ಯ ಅವರು ಮೀಟಿಂಗಲ್ಲಿ ಅನೌನ್ಸ್ಮೆಂಟ್ ಮಾಡಿರುವಂಥದ್ದು ಸ್ನೇಹಿತರೆ. ಆದರೆ ಇದು ಇನ್ನೂ ಯಾವಾಗ ಸ್ಟಾರ್ಟ್ ಅಂತ ಅನೌನ್ಸ್ಮೆಂಟ್ ಮಾಡಿಲ್ಲ, ಆದರೆ ಇದು ಪಕ್ಕಾ ಬರುತ್ತೆ ಸ್ನೇಹಿತರೆ. ಐದು ಕೆ ಜಿ ಅಕ್ಕಿ ಬದಲು ಈ ಥರ ಒಂದು ಕಿಟ್ ಮಾಡಿರುವಂಥದ್ದು, ಇಂದಿರಾ ಕಿಟ್ ಅಂತ ಇದರ ನೇಮು. ಅದರಲ್ಲಿ ತೊಗರಿ ಬೇಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಉಪ್ಪು ಆಗಿರ್ಬೋದು, ಈ ತರ ಕಿಟ್ ರೂಪದಲ್ಲಿ ಅಂದ್ರೆ ಬ್ಯಾಗ್ ರೂಪದಲ್ಲಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಮತ್ತೆ ಸೈಬರ್ ಕೇಸಸ್ ಅಲ್ಲಿ ಕರ್ನಾಟಕ ಮೊದಲು ಇರುವಂತದ್ದು. ಇಂಡಿಯಾದಲ್ಲಿ ಅತಿ ಹೆಚ್ಚು ಸೈಬರ್ ಕೇಸಸ್ಗಳು ನಮ್ಮೊಂದು ಕರ್ನಾಟಕದಲ್ಲಿ ಇರುವಂತದ್ದು. ಆನ್ಲೈನ್ ಇಂದ ಇಂಟರ್ನೆಟ್ ಇಂದ ದುಡ್ಡು ಕಳ್ಕೊಳ್ಳೋದಾಗಿರ್ಬೋದು, ಸ್ಕ್ಯಾಮ್ ಆಗಿರ್ಬೋದು, ಫ್ರಾಡ್ ಆಗಿರ್ಬೋದು, ಅಥವಾ ಒ ಟಿ ಪಿ ಮುಖಾಂತರ ನಿಮ್ಮ ಅಕೌಂಟಲ್ಲಿರುವ ದುಡ್ಡನ್ನು ಕಳೆದುಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಒಂದು ಇಂಟರ್ನೆಟ್ ಇಂದ ಅಥವಾ ಆನ್ಲೈನ್ ಅಲ್ಲಿ ನಿಮಗೆ ಏನೇ ಒಂದು ಸ್ಕ್ಯಾಮ್ ಆಗಿರ್ಬೋದು, ಎಲ್ಲ ಒಂದು ಸ್ಕ್ಯಾಮ್ಸ್ಗಳು ಆಗಿರ್ಬೋದು ಇಂಡಿಯಾದಲ್ಲಿ ಅತಿ ಹೆಚ್ಚು ಆಗಿರುವಂತದ್ದು. ಇಂಡಿಯಾ ಕನ್ಸಿಡರ್ ಮಾಡಿದ್ರೆ ಕರ್ನಾಟಕ ನಂಬರ್ ಒನ್ ಇರುವಂತದ್ದು ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಕೂಡ ಆನ್ಲೈನ್ ಅಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರಬೇಕು ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಇದೇ ತರ ಹೆಚ್ಚಿನ ಯೂಸ್ಫುಲ್ ಇನ್ಫಾರ್ಮೇಶನ್ಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.